ಸರ್ಕಾರದ ಎಲ್ಲ ಸೌಲಭ್ಯ ಪಡೆಯುವ ಶಿಕ್ಷಕರು ಮೌಲ್ಯಾಧಾರಿತ ಗುಣಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ಬೋಧಿಸಬೇಕಿದೆ ಎಂದು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು. ಅವರು ತುಮಕೂರು ನಗರದ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಸಹಯೋಗದಲ್ಲಿ ಇಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ತುಮಕೂರು ಹಾಗೂ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಗಳ ಶಿಕ್ಷಕರಿಗೆ ಶೈಕ್ಷಣಿಕ ಬಲವರ್ಧನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಅಂಗವಾಗಿ ಒಂದು ದಿನದ ಜಿಲ್ಲಾ ಶೈಕ್ಷಣಿಕ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜಿಲ್ಲಾಧಿಕಾರಿಗಳು ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಮತ್ತು ಮಾನವೀಯತೆಯ ಮೌಲ್ಯಗಳನ್ನು ಮಕ್ಕಳಿಗೆ ಪಾಠದ ಜೊತೆ ಬೋಧಿಸಿ ಒಳ್ಳೆಯ ಫಲಿತಾಂಶ ತರಬೇಕು ಎಂದು ಶಿಕ್ಷಕರಿಗೆ ಹೇಳಿದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಪ್ರಭುಜಿ ಅವರು ಶಿಕ್ಷಕರು ಶಾಲೆಯ ಪಾಠ ಪ್ರವಚನ ಮತ್ತು ಸರ್ಕಾರಿ ಶಾಲೆಗಳ ಮಕ್ಕಳನ್ನು ಉನ್ನತ ಮಟ್ಟದ ಶಿಕ್ಷಣ ನೀಡಬೇಕಿದೆ ಎಂದರು. ಶಾಲೆಗಳಲ್ಲಿ ಒಂದಲ್ಲ ಒಂದು ಹೊಸ ಹೊಸ ರೀತಿಯಲ್ಲಿ ಮಕ್ಕಳು ಕಲಿಯುವಂತೆ ಮಾಡಬೇಕು ಎಂದು ಶಿಕ್ಷಕರಿಗೆ ಅವರು ಹೇಳಿದರು. ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರು, ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭು ಅವರು, ಅಪರ ಜಿಲ್ಲಾಧಿಕಾರಿ ಶಿವಾನಂದ ಕರಾಳೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೆವಿ ಅಶೋಕ್ ಅವರು, ಡಿಡಿಪಿಐ ಕೆ ಮಂಜುನಾಥ್, ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿ ಸಣ್ಣಮುಸಿಯಪ್ಪ ಅವರು ಉಪಸ್ಥಿತರಿದ್ದರು.
ಸರ್, ಸ್ವಲ್ಪ ಸೈಡ್ ಸರ್ ಸರ್ ಆಯ್ತು.
ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಶ್ರೀ ಶಿವಾನಂದ ಬಿ ಕರಾಳೆ ಸರ್ ಅವರಿಗೂ ಕೂಡ ಗೌರವ ಸಮರ್ಪಣೆ.
ಆ ರೀತಿ ದೇಶ ಕಟ್ಟಿದಂಥ ಮಹಾನುಭಾವರು ಅಷ್ಟೆಲ್ಲ ಏನೂ ಸಮಾಜದ ವೈರುಧ್ಯಗಳ ನಡುವೆ ತಾವು ನಿಂತು ಆ, ಸಮಾಜಕ್ಕೆ ಏನಾದರೂ ಕೊಡಬೇಕು ಅನ್ನೋ ಒಂದು ಬದ್ಧತೆಯಿಂದ ಆ ರೀತಿಯ ಕೆಲಸ ಮಾಡಿದವರೆಲ್ಲರೂ ಕೂಡ ನಮಗೆ ಸ್ಫೂರ್ತಿಯಾಗಬೇಕು. ಸೊ ಈ ಕಾರ್ಯಾಗಾರ ಅತ್ಯಂತ ಶಕ್ತಿಯುತವಾದಂಥ ವ್ಯವಸ್ಥೆ, ಸರ್ಕಾರದ ವ್ಯವಸ್ಥೆ, ಸರ್ಕಾರಿ ಶಾಲೆಗಳು. ಬಹುಶಃ ಅತ್ಯಂತ ಹೆಚ್ಚು ಆ, ಜ್ಞಾನವುಳ್ಳವರು, ಮೆರಿಟೋರಿಯಸ್ ಇರುವಂತ ಇರುವಂಥವರೇ ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಶಿಕ್ಷಕರಾಗಿ ಬರ್ತಕ್ಕಂಥದ್ದು. ಸೊ ಅಷ್ಟೆಲ್ಲ ಶಕ್ತಿಯುತವಾದಂಥ ಅಂಶಗಳಿದ್ರೂ ಕೂಡ ನಾವು ಎಲ್ಲೋ ಒಂದು ಕಡೆ ಮುಂದಿನ ದಾರಿಗಳನ್ನ, ಸ್ಪಷ್ಟವಾದಂಥ ದಾರಿಗಳನ್ನ, ಜವಾಬ್ದಾರಿಗಳನ್ನ ನೀಡ್ತಾ ಹೇಗೆ ಜಿಲ್ಲೆಯನ್ನ ಮಾದರಿ ಶೈಕ್ಷಣಿಕ ವ್ಯವಸ್ಥೆಯ ಜಿಲ್ಲೆ ಮಾಡಬೇಕು ಅಂತೇಳಿ ಒಂದು ಆಲೋಚನಾ ಕ್ರಮದಿಂದ ಈ ಒಂದು ಕಾರ್ಯಾಗಾರವನ್ನು ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಾಗಾರಕ್ಕೆ ಆ, ಪ್ರೇರಣೆ ಕೆಲಸಗಳು ಅಂದ್ರೆ ನಮಗೆ ಯಾವುದೇ ಭೂಮಿಯ ಲಭ್ಯತೆ ಇರ್ಬೋದು, ಮಾರ್ಗದರ್ಶನ ಇರ್ಬೋದು, ಇವೆಲ್ಲವನ್ನು ಕೂಡ ನಿರಂತರವಾಗಿ ನಮ್ಮ ಜಿಲ್ಲಾಧಿಕಾರಿಗಳಾದ ಶುಭಾ ಕಲ್ಯಾಣ್ ಮೇಡಮ್ ಅವರು ಮಾಡ್ತಾ ಇದ್ದಾರೆ. ಅವರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಆತ್ಮೀಯರಾದಂಥ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಅಶೋಕ್ ಅವರೇ, ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದಂತಹ ಶಿವಾನಂದ ಕರಾಳೆ ಅವರೇ, ನಮ್ಮ ಜಿಲ್ಲಾ ಪಂಚಾಯತ್ನ ಉಪನಿರ್ದೇಶಕರಾದಂತಹ ಹಾಲ್ಸಿದ್ದಪ್ಪ ಪೂಜಾರಿ ಅವರೇ, ಮುಖ್ಯ ಯೋಜನಾಧಿಕಾರಿಗಳಾದ ಸಣ್ಣಬಸಪ್ಪ ಅವರೇ, ತುಮಕೂರು ಡಿ ಡಿ ಪಿ ಅವರಾದಂತಹ ಮಂಜುನಾಥ್ ಅವರೇ, ಮಧುಗಿರಿಯ ಡಿ ಡಿ ಪಿ ಅವರಾದ ಗಂಗಾಧರ್ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಗೆ ಪೂರಕವಾಗಿ ಈ ಮಾಧ್ಯಮ ಸನ್ಮಿತ್ರರು ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಗಳಾಗಿದ್ದೀರಿ. ತಮ್ಮೆಲ್ಲರನ್ನು ಸ್ಮರಿಸ್ಕೊಳ್ತಾ, ಇವತ್ತಿನ ಕಾರ್ಯಾಗಾರ ಎರಡು ಆಯಾಮಗಳನ್ನು ಹೊಂದಿದೆ. ಮೊದಲನೇ ಆಯಾಮ, ಇಡೀ ಶಿಕ್ಷಣ ಇಲಾಖೆಯ ಶಿಕ್ಷಣ ವ್ಯವಸ್ಥೆ ಅಂತಂದ್ರೆ ಅದರ ಅತಿದೊಡ್ಡ ಶಕ್ತಿ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಮಕ್ಕಳನ್ನ ತಯಾರು ಮಾಡೋದು, ಜ್ಞಾನವಂತ ನಾಗರಿಕರನ್ನ ಸೃಜನೆ ಮಾಡೋದು. ಆ ಕೆಲಸಕ್ಕೆ ಪೂರಕವಾದಂತ ಚಟುವಟಿಕೆಗಳು ಮುಂದಿನ ಒಂದು ವರ್ಷಗಳ ಕಾಲ ನಾವು ಏನ್ ಮಾಡ್ತಾ ಇದ್ದೇವೆ ಅನ್ನೋದು ಅನ್ನೋದನ್ನ ಸಾಕಾರಗೊಳಿಸಲಿಕ್ಕೆ ಈ ಒಂದು ಕಾರ್ಯಾಗಾರ ಬರೀ ಜಿಲ್ಲಾ ಮಟ್ಟದ ಮುಖ್ಯೋಪಾಧ್ಯಾಯರ ಹಂತದ ಕಾರ್ಯಾಗಾರ. ಇವತ್ತು ಸನ್ಮಾನ್ಯ ಸಚಿವರು ಇದನ್ನ ಉದ್ಘಾಟನೆ ಮಾಡಿದ ಮೇಲೆ ನಿರಂತರವಾಗಿ ಪ್ರತಿ ತಾಲೂಕುಗಳಲ್ಲಿ ಈ ರೀತಿಯ ಕಾರ್ಯಾಗಾರ, ಈ ಕಾರ್ಯಾಗಾರಗಳನ್ನು ನಾವು ಏನ್ ನಿಮ್ಗೆ ಹೇಳ್ತೇವೆ, ಯಾವ ಯೋಜನೆಗಳನ್ನು ನಾವು ನಿಮ್ಗೆ ತರ್ತಾ ಇದ್ದೇವೆ, ಆ ಎಲ್ಲ ಯೋಜನೆಗಳ ಬಗ್ಗೆ ತಳದ ತಳಮಟ್ಟದ ಪ್ರತಿ ಶಿಕ್ಷಕರವರೆಗೆ ನಾವು ತರಬೇತಿಯನ್ನ ಮುಂದಿನ ಹದಿನೈದು ದಿನಗಳಲ್ಲಿ ಕೊಡಬೇಕು ಅಂತೇಳಿ ಯೋಜನೆಯನ್ನು ರೂಪಿಸಿಕೊಂಡಿದ್ದೇವೆ. ಅದರ ಸಾಂಕೇತಿಕ ಭಾಗವಾಗಿ ಮೇಲ್ಮಟ್ಟದಲ್ಲಿ ಇವತ್ತು ಮುಖ್ಯ ಶಿಕ್ಷಕರ ಹಂತದ ಒಂದು ಮತ್ತೆ ನಮ್ಮ ಡಯಟ್ ವ್ಯವಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಸೇರಿಸಿ, ಅಧಿಕಾರಿಗಳನ್ನು ಸೇರಿಸಿ ಈ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೇವೆ. ಸೊ ಆ ನಿಟ್ಟಿನಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಗಟ್ಟಿಗೊಳಿಸೋದು ಇವತ್ತಿನ ಕಾರ್ಯಾಗಾರದ ಮೊದಲನೇ ಉದ್ದೇಶ. ಎರಡನೇ ಉದ್ದೇಶ, ಇಲ್ಲಿ ಇಒಗಳು ಎಲ್ಲ ಅಭಿವೃದ್ಧಿಗೆ ಪೂರಕವಾದಂತಹ ಇಲಾಖೆಯ ಅಧಿಕಾರಿಗಳನ್ನು ಕೂಡ ನಾವು ಕರೆಸಿದ್ದೇವೆ. ಅವರ ಜವಾಬ್ದಾರಿ. ಎರಡನೇ ಉದ್ದೇಶ ಈ ಒಂದು ಕಾರ್ಯಾಗಾರದ್ದು, ಈ ವರ್ಷ ನಾವು ಮಾನ್ಯ ಸಚಿವರ ನೇತೃತ್ವದಲ್ಲಿ ಘೋಷಣೆ ಮಾಡಿದ್ದೇವೆ. ಈ ವರ್ಷ ಜಿಲ್ಲೆಯ ಇನ್ನೂರ ಇಪ್ಪತ್ತು ಹೈಸ್ಕೂಲ್ಗಳು, ಒಂದು ಸಾವಿರದ ನೂರು higher primary schools H P S, ಈ ಎರಡೂ ಕ್ಯಾಟಗರಿಗಳಲ್ಲಿರುವ ಎಲ್ಲ ಶಾಲೆಗಳ ಮೂಲಭೂತ ಸೌಕರ್ಯಗಳನ್ನ ನಾವು ಈ ವರ್ಷ ಮಾಡಿಯೇ ತೀರ್ತೇವೆ ಅನ್ನೋ ಒಂದು ಸಂಕಲ್ಪವನ್ನ ನಾವು ಮಾಡಿದ್ದೇವೆ. ಅದರ ಭಾಗವಾಗಿ ಇವತ್ತು ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ ಅನ್ನೋದನ್ನು ಕೂಡ ಈ ಒಂದು ಸಭೆಯ ಈ ಒಂದು ಕಾರ್ಯಾಗಾರದ ಎರಡನೇ ಅಂಶ. ಸೊ ನಾನು ಅಂತಿಮವಾಗಿ ತಮ್ಮಲ್ಲಿ ಮನವಿ ಮಾಡೋದು, ನೋಡಿ, ಎಷ್ಟೇ ಇಲಾಖೆಗಳು ಪೂರಕವಾಗಿ ತಮಗೆ ಬೇಕಾದಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಹಂತ ಹಂತವಾಗಿ ನಾವು ಒದಗಿಸಬಹುದು. ಆದ್ರೆ ಇಲಾಖೆಯ ಮೂಲ ಜವಾಬ್ದಾರಿ ಅದು ಬಂದು ನಿಲ್ಲೋದು, ಕಲ್ಮಿನೇಟ್ ಆಗೋದು ಗುಣಮಟ್ಟದ ಶಿಕ್ಷ ಗುಣಮಟ್ಟದ ಶಿಕ್ಷಣದಲ್ಲಿ, ಸದೃಢವಾದಂತಹ ನಾಗರಿಕರನ್ನ ಸೃಜಿಸುವ ಕೆಲಸದಲ್ಲಿ. ಸೊ ಆ ಕೆಲಸವನ್ನ ನಾವು ನಿಮ್ಮೆಲ್ಲರಿಂದ ನಿರೀಕ್ಷೆ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ಸಂಕ್ಷಿಪ್ತವಾಗಿ ಇದರಲ್ಲಿ ಏನ್ ಮಾಡ್ತಾ ಇದೀವಿ, ಅದರಲ್ಲಿ ಏನ್ ಮಾಡ್ತಾ ಇದೀವಿ, ಮಾನ್ಯ ಸಚಿವರ ಗಮನಕ್ಕೂ ಬರಲಿ ಅನ್ನೋ ದೃಷ್ಟಿಯಿಂದ ನಾನು ಹೇಳೋದಕ್ಕೆ ಬಯಸ್ತೇನೆ. ಮೊದಲನೇದಾಗಿ ನಾವು ಶೈಕ್ಷಣಿಕ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಲಿಕ್ಕೆ ಸರ್, ನಮ್ಮಲ್ಲಿ ಎರಡು education system there is two Wings sir, parallel wings. ಒಂದು ಬಿ ಒ ವ್ಯವಸ್ಥೆ, ಎರಡನೇದು ಡಯಟ್ ವ್ಯವಸ್ಥೆ, ಡಿ ಡಿ ಪಿ I ವ್ಯವಸ್ಥೆ ಮತ್ತೆ ಡಯಟ್ ವ್ಯವಸ್ಥೆ. ಈ ಡಿ ಡಿ ಪಿ I ವ್ಯವಸ್ಥೆ ಸಂಪೂರ್ಣವಾಗಿ ಆಡಳಿತ ವಿಷಯಗಳನ್ನ ನೋಡಿಕೊಂಡ್ರೆ, ಕೋರ್ ಇಲಾಖೆಯ ಅಂತರ್ಸತ್ವವಾದಂತಹ ಮೌಲ್ಯಯುತ ಶಿಕ್ಷಣದ ಜವಾಬ್ದಾರಿಯನ್ನು ನಮ್ಮ ಡಯಟ್ ಹೊತ್ತಿದೆ ಸರ್. ಹಾಗಾಗಿ ಕಳೆದ ಒಂದು ಆರು ತಿಂಗಳಲ್ಲಿ ಬಹಳಷ್ಟು ಕೆಲಸಗಳು ಡಯಟ್ನಲ್ಲಿ ಮಾಡಿ ಇವತ್ತು ಏನು ಸಿ ಆರ್ ಪಿಗಳು, ಬಿ ಆರ್ ಪಿಗಳು ಮತ್ತೆ ಬಿ ಆರ್ ಸಿಗಳನ್ನು ನಾವು ಕಳಿಸಿದೆ ಕರೆಸಿದ್ದೇವೆ. ಈ ತರಬೇತಿಯನ್ನು ಇವತ್ತು ಕೊಡಲಿದ್ದೇವೆ. ತಮ್ಮ ಜವಾಬ್ದಾರಿ ನೂರಕ್ಕೆ ಇನ್ನೂರರಷ್ಟು ಜಾಸ್ತಿ ಆಗಬೇಕು. ತಾವು ಪ್ರತಿ ತರಗತಿ, ಪ್ರತಿ ಶಾಲೆಯ ಗುಣಮಟ್ಟದ ಶಿಕ್ಷಣದ ಸಂಪೂರ್ಣ ಮೇಲುಸ್ತುವಾರಿ ಜವಾಬ್ದಾರಿಯನ್ನ ತಾವು ಹೊರಬೇಕಾಗ್ತದೆ. ಶಾಲೆಯಲ್ಲಿರೋರು ಸ್ವಾಭಾವಿಕವಾಗಿ ಹೊರ್ತಾರೆ, ಅಲ್ಲಿರೋ ಶಿಕ್ಷಕರಾಗ್ಲಿ ಮುಖ್ಯೋಪಾಧ್ಯಾಯರಾಗ್ಲಿ ಹೊರ್ತಾರೆ. ಆದ್ರೆ ತಾವು ಪ್ರತಿ ತರಗತಿಗಳಲ್ಲಿ ಈಗಾಗಲೇ ಅದಕ್ಕೆ ನಾವು ಕ್ಷಮತೆ ಅಂತೇಳಿ ಒಂದು ಯೋಜನೆಯನ್ನು ರೂಪಿಸಿದ್ದೇವೆ. ಮ- ಈಗ ಪ್ರಸ್ತುತ ನಮ್ಮ ಜಿಲ್ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಒಂಬತ್ತು ಸಾವಿರದ ಮುನ್ನೂರು ಶಿಕ್ಷಕರು ಕೂಡ ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು. ಅವರಲ್ಲೂ ಕೂಡ ಕೆಲವು ಕೊರತೆಗಳಿರ್ಬೋದು. ಅಂತ ಕೊರತೆಗಳಿಗೆ ತರಬೇತಿಯ ಮೂಲಕ ನಾವು ಅವರಿಗೆ ಶಕ್ತಿಯನ್ನ ತುಂಬಬೇಕು, ಅವರಿಗೆ ಪ್ರೋತ್ಸಾಹವನ್ನ, ಉತ್ತೇಜನವನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಸಿ ಆರ್ ಪಿಗಳು, ಒಬ್ಬ ಸಿ ಆರ್ ಪಿಗೆ ಹದಿನೈದು ಶಾಲೆಗಳಿದ್ದಾವೆ. ತಾವು ಪ್ರತಿ ಶಾಲೆಯಲ್ಲಿ, ಪ್ರತಿ ಶಾಲೆಯ ಪ್ರತಿ ತರಗತಿನಲ್ಲಿ ಒಂದು ಗಂಟೆಗಳ ಕಾಲ ಒಂದು ಪೀರಿಯಡ್ ತಾವು ಕಳಿಬೇಕಾಗ್ತದೆ. ಒಂದು ಇಪ್ಪತ್ತೈದು ಪೇಜ್ನ ಸಮಗ್ರ ಮೌಲ್ಯಮಾಪನ, ಆ ಪಾಠ ಪಠ್ಯಕ್ರಮ ಆಗ್ಬೋದು, ಏನ್ ಕೊರತೆ ನೋಡ್ತಾ ಇದ್ದೀರಾ ಆಗ್ಬೋದು, ತರಬೇತಿ ಏನೇನು ಅವಶ್ಯಕತೆ ಇದೆ ಆ ಶಿಕ್ಷಕರಿಗೆ ಅನ್ನೋದು, ಆ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂತಹ ಗುಣಮಟ್ಟದ ಶಿಕ್ಷಣ ಸಿಗೋ ರೀತಿಯಲ್ಲಿ ನಮ್ಮ ಡಯಟ್ ವೈಸ್ ವ್ಯವಸ್ಥೆ ಕಾರ್ಯಪ್ರವೃತ್ತರಾಗಬೇಕಾಗುತ್ತೆ. ಇದಕ್ಕೆ ನಾವು ಕ್ಷಮತೆ ಅಂತೇಳಿ ಹೆಸರನ್ನ ಕೊಟ್ಟಿದ್ದೇವೆ. ಒಂಬತ್ತು ಸಾವಿರದ ಮುನ್ನೂರು ಶಿಕ್ಷಕರು ಕೂಡ ಮುಂದಿನ ಎರಡು ತಿಂಗಳುಗಳಲ್ಲಿ ಅವರ ಆ, ಪಠ್ಯಕ್ರಮ, ಪಾಠ ಮಾಡುವ ವಿಧಾನ ಇವೆಲ್ಲವನ್ನು ಕೂಡ ನಾವು ಅವಲೋಕಿಸಿ ಯಾರಿಗೆ ತರಬೇತಿ ಬೇಕು, ಮುಕ್ತವಾಗಿ ಅವರಿಗೆ ತರಬೇತಿಯನ್ನು ಕೊಡುವುದು, ಅವರನ್ನ ವೃದ್ಧಿಗೊಳಿಸುವಂತಹದ್ದು, ಅವರಿಗೆ ಉತ್- ಉತ್ತೇಜನವನ್ನ, ಉತ್ಸಾಹವನ್ನು ತುಂಬುವಂತಹದ್ದು, ಗಟ್ಟಿ ಶಕ್ತಿಯುತವಾದಂತಹ ಒಂದು ಶಿಕ್ಷಣ ವ್ಯವಸ್ಥೆ ತರಲಿಕ್ಕೆ ಅವರನ್ನ ಪೂರಕ ಶಕ್ತಿಗಳಾಗಿ ನಾವು ಮಾರ್ಪಾಡು ಮಾಡುವಂತಹ ಒಂದು ಕಾರ್ಯವಿಧಾನವನ್ನ ನಾವು ಕ್ಷಮತೆಯಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಸರ್, ಎರಡನೇ ಅತಿ ದೊಡ್ಡ ನಮ್ಮ ಇಂಟರ್ವೆನ್ಷನ್ ಈ ವರ್ಷ ಅಂದ್ರೆ ಅನುಭವಾತ್ಮಕ ಕಲಿಕೆ. ನಾನು ತಮಗೆಲ್ಲರಿಗೂ ಕೂಡ ಈಗಾಗಲೇ ಹೇಳ್ತಾ ಬಂದಿದ್ದೇವೆ, ನಮ್ಮ ನಾಲ್ಕು ಗೋಡೆಯ ಮಧ್ಯೆ ಏನು ಶಿಷ್ಟ ಶಿಕ್ಷಣ ಕಲಿಸ್ತೇವೆ ಅದು ಜೀವನದ ಯಶಸ್ಸಿಗೆ ಐವತ್ತು ಪರ್ಸೆಂಟ್ ಅಷ್ಟೇ. ಬಾಹ್ಯ ಪ್ರಪಂಚದ ಜ್ಞಾನ ಮಕ್ಕಳಿಗೆ ಏನಿದೆ ಅದು ಅವರ ಯಶಸ್ಸಿನಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅದು ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಂತೇಳಿ. ಹಾಗಾಗಿ ನಾಲ್ಕನೇ ತಾರೀಕಿನ ತರಗತಿಯಿಂದ ಹತ್ತನೇ ತಾರೀಕಿನವರೆಗೆ ತರಗತಿಯವರೆಗೆ ಎಲ್ಲ ಪ್ರತಿ ತರಗತಿಯ ಪ್ರತಿ ವಿಷಯಗಳಿಗೆ ಅನುಭವಾತ್ಮಕ ಕಲಿಕೆ ಏನನ್ನ ಮಾಡಬೇಕು ಅನ್ನೋದನ್ನ ನಾವೀಗ ಫೈನಲೈಸ್ ಮಾಡಿದೀವಿ. ಅದರ ತರಬೇತಿಯನ್ನು ಕೂಡ ತಾವು ತಮಗೆ ಕೊಡ್ತೇವೆ. ಆದಷ್ಟು ಮಕ್ಕಳಿಗೆ ಹೊರಗಿನ ಪ್ರಪಂಚದ ಜ್ಞಾನವನ್ನು ತಾವು ಕೊಡಬೇಕಾಗುತ್ತೆ. ಒಂದೇ ಒಂದು ಉದಾಹರಣೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಒಂದು ಸಣ್ಣ ಕೆರೆ ಏರಿ ಮೇಲೆ ಮಕ್ಕಳನ್ನ ಕರ್ಕೊಂಡು ಹೋಗಿ, ನಿಮ್ಮ ಹಳ್ಳಿಯ ಪಕ್ಕದಲ್ಲಿರುವ ಏರಿ ಮೇಲೆ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ನೀವು ಸಮಗ್ರ ನೀರಾವರಿ ವ್ಯವಸ್ಥೆ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಡ್ಬೋದು. ಕಮಾಂಡ್ ಏರಿಯಾ ಅಂದ್ರೆ ಏನು, ಕ್ಯಾಚ್ಮೆಂಟ್ ಏರಿಯಾ ಅಂದ್ರೆ ಏನು, ವೇಸ್ಟ್ ವೇರ್ ಅಂದ್ರೆ ಏನು, ಪ್ರೈಮರಿ ಕೆನಾಲ್ ಅಂದ್ರೆ ಏನು, ಸೆಕೆಂಡರಿ ಕೆನಾಲ್ ಅಂದ್ರೆ ಏನು. ಆ ಮಕ್ಕಳು ಆಡಳಿತ ವ್ಯವಸ್ಥೆ ಬಗ್ಗೆ ಪೌರ ಪೌರನೀತಿನಲ್ಲಿ ಓದ್ತಾ ಇರ್ತಾರೆ. ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಕರ್ಕೊಂಡು ಹೋದ್ರೆ ಈಗಾಗಲೇ ಆ ಎಲ್ಲ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೇವೆ. ಹಿಂದಿನ ಜಿಲ್ಲೆಯಲ್ಲಿ ಮೂವತ್ತೈದು ಸಾವಿರ ಚಟುವಟಿಕೆಗಳನ್ನು ಒಂದು ವರ್ಷದಲ್ಲಿ ಮಾಡಿದ್ವಿ. ನಮಗೆ ಲೀಡರ್ಸ್ ಕ್ರಿಯೇಟ್ ಆಗೋದು ಬಾಹ್ಯ ಜಗತ್ತಿನಿಂದ. ಹಾಗಾಗಿ ತಾವು ಆ ಅನುಭವಾತ್ಮಕ ಕಲಿಕೆಯನ್ನ ಸರ್, ಈಗ ಇವರು ಮಾಡಿರುವಂತಹ ಅನುಭವಾತ್ಮಕ ಕಲಿಕೆ ಏನಿದೆ ಸರ್, ಆಗಲೇ ಸ್ಟೇಟ್ ಲೆವೆಲ್ ಅಲ್ಲಿ ಅದನ್ನ ಬಂದು ನೋಡ್ಕೊಂಡು ಹೋಗಿ ಇಡೀ ರಾಷ್ಟ್ರಕ್ಕೆ ಅನ್ವಯ ಮಾಡಬೇಕಾದಂತ ಒಂದು ಮೌಲ್ಯಯುತ ಕಾರ್ಯ ಸರ್ ಇದು, ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್. ಅದನ್ನ ತುಂಬಾ ಕ್ವಾಲಿಟಿ ಮತ್ತೆ ಮೌಲ್ಯಯುತವಾಗಿ ಈ ವರ್ಷ ನಮ್ಮ ಶಿಕ್ಷಕರು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಸರ್.
ತುಮಕೂರು ಜಿಲ್ಲೆಯಲ್ಲಿ ಶೈಕ್ಷಣಿಕ ಬಲವರ್ಧನಾ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಿಲ್ಲೆಯ ಕ್ರಿಯಾಶೀಲ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶುಭಾ ಕಲ್ಯಾಣ್ರವರೇ, ಈಗ ತಾನೇ ತಮ್ಮನ್ನೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ರೀತಿಯಲ್ಲಿ ಅವರು ಮೇಷ್ಟ್ರು ಅಲ್ವಾ, ಎಲ್ಲ ವಿಚಾರಗಳನ್ನು ಕೂಡ ಹಿಂದೆ ಕೆಲಸ ಮಾಡಿದಂತಹ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅವರು ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಹೆಚ್ಚು ಪ್ರಾತಿನಿಧ್ಯವನ್ನ ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟು ಅದೇ ಆಧಾರದ ಮೇಲೆ ತುಮಕೂರಿಗೆ ಬಂದಿದ್ದಾರೆ. ತುಮಕೂರಿಗೆ ಬರುವಂತಹ ಸಂದರ್ಭದಲ್ಲಿ ಕೂಡ ನಾನು ಅವರಿಗೆ ಹೇಳಿದ್ದು, ಚಿಕ್ಕಮಗಳೂರಲ್ಲಿ ನೀವು ಇದೆಲ್ಲ ಮಾಡಿದ್ದೀರಿ, ಅದನ್ನ ನೀವು ಇಲ್ಲೂ ಕೂಡ ತುಮಕೂರಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿದ್ದನ್ನು ಸ್ಮರಿಸ್ಕೊಳ್ತೇನೆ. ಅದೇ ರೀತಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ತುಮಕೂರಿನ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಾನ್ಯ ಪ್ರಭು ಅವರೇ ಮತ್ತು ತುಮಕೂರಿನ ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಾನ್ಯ ಅಶೋಕ್ ರವರೇ, ನಮ್ಮ ಎ ಡಿ ಸಿ ಅವರಾಗಿರ್ತಕ್ಕಂಥ ಶಿವರಾಮ್ ಅವರೇ, ಡಿ ಡಿ ಪಿ ಐಗಳಾದ ಮಂಜುನಾಥ್ ಅವರೇ, ಗಂಗಾಧರ್ ಅವರೇ, ಬಿಇಒಗಳು ಹಾಲ್ ಸೀತಪ್ಪನವರು ಮತ್ತು ಸಣ್ಣ ಮಸಿಯಪ್ಪನವರು ಮತ್ತು ಎಲ್ಲ ಅಧಿಕಾರಿ ಸ್ನೇಹಿತರೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮುಖ್ಯೋಪಾಧ್ಯಾಯಗಳೇ, ನಮ್ಮ ಚಂದ್ರಶೇಖರ್ ಗೌಡರು ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ನಾನು ಪ್ರಪ್ರಥಮವಾಗಿ ತಮಗೆಲ್ಲರಿಗೂ ಎಲ್ಲರಿಗೂ ಕೂಡ ಶುಭಕಾಮನೆಗಳನ್ನು ಸಲ್ಲಿಸ್ತೇನೆ. ನಾನು ಕಂಡಿದೆ, ತಮಗೆಲ್ಲ ಗೊತ್ತಿರೋ ಹಾಗೆ ಕೇವಲ ಎಪ್ಪತ್ತು ಎಪ್ಪತ್ತೈದು ವರ್ಷದಲ್ಲಿ ಪ್ರಪಂಚದ ಗಮನವನ್ನು ಸೆಳೀತಕ್ಕಂಥ ರೀತಿಯಲ್ಲಿ ಶಿಕ್ಷಣ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದೆ. ನಮಗೆ ಸ್ವತಂತ್ರ ಬಂದ ಸಂದರ್ಭದಲ್ಲಿ ಕೇವಲ ಹನ್ನೆರಡು ಪರ್ಸೆಂಟು ನಮಗೆ ಅಕ್ಷರಸ್ಥರ ಸಂಖ್ಯೆ, ಇವತ್ತು ಎಪ್ಪತ್ತ ಎಂಟು ಎಂಬತ್ತು ನ್ಯಾಷನಲ್ ಆವರೇಜ್ ಬಂದಿದೆ. ಕೆಲವು ಕ್ಷೇ ರಾಜ್ಯಗಳು ನೂರಕ್ಕೆ ನೂರು ಬಂದಿದೆ, ಕೇರಳದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್. ಇದು ಹೇಗೆ ಸಾಧ್ಯ ಆಯಿತು ಅನ್ನೋದು ಕೂಡ ಒಂದು ಆಶ್ಚರ್ಯಕರವಾದಂತಹ ಸಂಗತಿ. ಪ್ರಾರಂಭದಲ್ಲಿ ನಾವು ನಮ್ಮ ಇತಿಹಾಸವನ್ನು ನೋಡಿದ್ರೆ ಗುರುಕುಲದಲ್ಲಿ ಪ್ರಾರಂಭ ಮಾಡಿದ ಶಿಕ್ಷಣ, ಬರವಣಿಗೆ ಇಲ್ಲ, ಪುಸ್ತಕ ಇಲ್ಲ, ಬಳಪ ಇಲ್ಲ, ಟೇಬಲ್ ಇಲ್ಲ, ಚೇರ್ ಇಲ್ಲ, ಆದರೆ ನಾಲೆಡ್ಜ್. ಎಂತಹ ನಾಲೆಡ್ಜ್ ಅಂತ ಹೇಳಿದ್ರೆ ಸಾವಿರಾರು ಪುಟಗಳ ಶ್ಲೋಕಗಳನ್ನ ಹೇಳುವಂತ ಅಥವಾ ಅದಕ್ಕೆ ಹೊಂದಿಕೊಂಡಂತ ಅನೇಕ ಶಿಕ್ಷಣವನ್ನು ಕಲಿಸ್ತಕ್ಕಂಥ, ಬದಲಾವಣೆಯನ್ನು ಮಾಡತಕ್ಕಂಥ ಶಕ್ತಿ ಮನುಷ್ಯನಿಗೆ ಇದೆ ಅನ್ನೋದನ್ನ ತೋರಿಸಿಕೊಟ್ಟಂಥದ್ದು ಆ ಗುರುಕುಲಗಳು. ಕಾಲಕ್ರಮೇಣ ಬದಲಾಯಿತು, ವಿಶ್ವವಿದ್ಯಾನಿಲಯಗಳಾಯಿತು. ಇಡೀ ಪ್ರಪಂಚಕ್ಕೆ ಜ್ಞಾನಾರ್ಜನೆಯನ್ನು ಮಾಡುವಂತಹ ವಿಶ್ವವಿದ್ಯಾನಿಲಯಗಳನ್ನ ಭಾರತದಲ್ಲಿ ನೋಡಿದ್ರು. ಆ ಭಾರತ ಹೇಗೆ ಬದಲಾವಣೆ ಆಯಿತು ಅಂತ ಹೇಳಿದ್ರೆ, ಬ್ರಿಟಿಷ್ನವರು ಲಾರ್ಡ್ ಮೆಕಾಲೆ ಬಂದು ನಮಗೆ ಶಿಕ್ಷಣದ ಪದ್ಧತಿಯನ್ನ ಕಲಿಸಿಕೊಡುವಂತ ಸಂದರ್ಭ ಬಂತು. ಬ್ರಿಟಿಷ್ನವರು ಬಂದರು, ಬದಲಾವಣೆಯನ್ನು ತಂದರು. ಅದರ ನಂತರದ ದಿವಸಗಳನ್ನು ನಾವು ಬಹಳ ಪ್ರಾಮುಖ್ಯವಾಗಿ ನಾವು ನೋಡ್ಬೇಕಾಗುತ್ತೆ. ಬ್ರಿಟಿಷ್ನವರು ಇದ್ರು, ಬ್ರಿಟಿಷ್ನವರು ಹೋದ್ರು.
ಕೇವಲ ಆ ಸ್ವತಂತ್ರ ನಮಗೆ ಬಂದ ನಂತರ ನಮ್ಮ ಇಡೀ ಜನಸಮುದಾಯವನ್ನ ನಾವು ಬದಲಾವಣೆ ಮಾಡಬೇಕು ಅನ್ನುವಾಗ ಯಾವ ಕ್ಷೇತ್ರ ಎಲ್ಲರಿಗೂ ಸಿಗುವಂತ ರೀತಿಯಲ್ಲಿ ಮಾಡಬೇಕು, ಕೆಲವರ ಸೊತ್ತು ಮಾತ್ರ ಶಿಕ್ಷಣ ಕ್ಷೇತ್ರ ಆಗಿರ್ತಕ್ಕಂಥದ್ದನ್ನ ಬದಲಾವಣೆಯನ್ನ ಮಾಡಿ ಇಡೀ ಜನಸಮುದಾಯಕ್ಕೆ ಸಿಗುವಂತೆ ಮಾಡಬೇಕು. ಶಿಕ್ಷಣ ಕೇವಲ ಕೆಲವರ ಸೊತ್ತಾಗೋಕೆ ಸಾಧ್ಯ ಇಲ್ಲ. ನಮ್ಮ ಜ್ಞಾನಾರ್ಜನೆ ಕೆಲವರ ಸೊತ್ತು ಆಗೋದಕ್ಕೆ ಸಾಧ್ಯ ಇಲ್ಲ. ಆ ಬದಲಾವಣೆಯನ್ನ ಸ್ವತಂತ್ರ ಬಂದ ನಂತರ ನಾವು ಒಂದು ರೀತಿಯಲ್ಲಿ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ತಂದಿದ್ದೇವೆ. ಅದಕ್ಕೂ ಮೊದಲು.
ಅಂತ ಕಳೆದ ಒಂದು ವಾರದಿಂದ ನಾನು ಪ್ರತಿದಿನ ಮನೆಗೆ ಹೋಗಿ ಒಂದು ಹತ್ತು ಹದಿನೈದು ದಿಸ್ ನಿಮಿಷಗಳು ಇದು ಬಗ್ಗೆ ನಾವು ಏನಾದರೂ ಕಾರ್ಯಕ್ರಮ ಮಾತಾಡಬೇಕು, ಕರೆಕ್ಟ್ ಆಗಿ ಅವ್ರಿಗೆ ಸಂದೇಶ ಕೊಡಬೇಕು ಅಂತ ನಾನು ಕೂಡ ಹೋಮ್ವರ್ಕ್ ಮಾಡ್ಕೊಂಡೇ ಬಂದಿರೋದು ಇವತ್ತು. ಶಿಕ್ಷಣದ ಬೇರು ಕಹಿ ಇರಬಹುದು, ಆದ್ರೆ ಫಲ ಸಿಹಿ ಇದೆ ಅಂತ ಅರಿಸ್ಟಾಟಲ್ ಅವರು ಹೇಳಿದ್ದಾರೆ. ಒಬ್ಬ ಮಗು ಒಂದ್ ದಿನದಲ್ಲಿ ಮುಕ್ಕಾಲು ಭಾಗ ಶಾಲೆಯಲ್ಲಿಯೇ ಅವರು ಇರ್ತಾರೆ. ಅವರು ಅಲ್ಲಿ ಇದ್ದಾಗ ಎಲ್ಲ ಹೆಚ್ ಎಮ್ಸು, ಟೀಚರ್ಸು, ನಿಮ್ದು ರೆಸ್ಪಾನ್ಸಿಬಿಲಿಟಿ ಇದೆ, ನಿಮ್ದು ಏನ್ ನಾಲೆಜ್ ಇದೆ ಅದನ್ನು ಅವರಿಗೆ ಹಸ್ತಾಂತರ ಮಾಡಬೇಕು. ಈಗ ಕೆಲವೊಂದು ವೃತ್ತಿಯಲ್ಲಿ ಅವರು ರಿಟೈರ್ ಆಗ್ತಾರೆ, ಹೋಗ್ತಾರೆ, ಬಟ್ ನಿಮ್ಮ ಜೀವನದಲ್ಲಿ ರಿಟೈರ್ಮೆಂಟ್ ಅನ್ನೋದೇ ಇಲ್ಲ. ತಾವು ಹೇಳಿರುವ ಮಾತು, ಆದರ್ಶಗಳು, ಸಂದೇಶಗಳು ಅದು ಎಲ್ಲನೂ ಆ ಮಗು, ಆ ಮುಂದಿನ ಪೀಳಿಗೆ ಕೂಡ ಅವರು ಹೇಳ್ತಾರೆ. ಒಂದು ಸಣ್ಣ ಉದಾಹರಣೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಐದನೇ ತರಗತಿ ತನಕ ಒಂದು ಆವರೇಜ್ ಸ್ಟೂಡೆಂಟ್ ಆಗಿ ಇದ್ದೆ. ನನಗೆ ಒಂದು ಕಾಂಪಿಟೇಟಿವ್ ಸ್ಪಿರಿಟೇ ಇರಲಿಲ್ಲ. ಆಯ್ತು, ಇಷ್ಟು ಒಂದು ಸಿಕ್ಸ್ಟಿ ಟು ಸೆವೆಂಟಿ ಇದ್ರೆ ಸಾಕು ಅನ್ನೋ ಒಂದು ಮನೋಭಾವನೆ ನನಗೆ ಇತ್ತು. ನಾನು ಆರನೇ ತರಗತಿ ಹೋದೆ, ಅಲ್ಲಿ ಒಬ್ಬ ಟೀಚರ್ ನನಗೆ ಕೇಳಿದ್ರು, ನಿಮ್ಗೂ twenty four hours rank one ಹಾಗೂ ಹುಡುಗಿಗೂ ಟ್ವೆಂಟಿ ಫೋರ್ ಅವರ್ಸ್, ನಿಮ್ಗೂ ಅದೇ ಟೀಚರು, ಅವ್ರಿಗೂ ಅದೇ teacher, why can't you do it ಅಂತ ಒಂದು ಪ್ರಶ್ನೆ ಕೇಳಿದ್ರು. ಆ ಒಂದು ಪ್ರಶ್ನೆ ಅದು ಅವ್ರು ಕೇಳಿದ ಮೇಲೆ ನಾನು ಅವತ್ತು ಒಂದು ತೀರ್ಮಾನ ಮಾಡಿದೆ, ನಾವು ಕೂಡ ಒಂದು ಪ್ರಯತ್ನ ಮಾಡಬೇಕು ಅಂತ. ಮತ್ತೆ ಸತತವಾಗಿ ನಾನು ಪ್ರಯತ್ನ ಮಾಡಿದೆ. ನೆಕ್ಸ್ಟ್ ಟೆಸ್ಟ್ ಅಲ್ಲಿ I was able to get rank one. So ಹಂಗಾಗಿ ಒಬ್ಬ ಟೀಚರ್ ಹೇಳುವ ಒಂದು ಮಾತು, ಒಂದು encouragement, it goes a long way. ಅವರು ಇಡೀ ಜೀವನ ಕಟ್ಟಲಿಕ್ಕೆ ಅದು ಒಂದು ಫೌಂಡೇಶನ್ ಆಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಮ್ಮ ಸರ್ ಹೇಳಿದ್ದಾರೆ, ಬರೀ ಶಿಕ್ಷಣ ಮಾತ್ರ ಇಲ್ಲ, ದೇಶಭಕ್ತಿ, ತಂದೆ ತಾಯಿ ಬಗ್ಗೆ ಗೌರವ, ಮಹಿಳೆಯರಿಗೆ ಗೌರವ, ಕೃಷಿ ಕಾರ್ಯ ಬಗ್ಗೆ ಒಲವು, ಆರೋಗ್ಯ ಆರೋಗ್ಯದ ಬಗ್ಗೆ ಕಾಳಜಿ, ಶಿಸ್ತುಬದ್ಧ ಜೀವನ ಮತ್ತೆ ಪರಿಸರ ಕಾಳಜಿ, ಇದು ಎಲ್ಲ ಬಗ್ಗೆ ಕೂಡ ತಾವು ಹೇಳಲಿಕ್ಕೆ ಒಂದು ಅವಕಾಶ ಇದೆ. ಏಟ್ ಅವರ್ಸ್ ಆ ಮಗು ಆ ಶಾಲೆಯಲ್ಲಿ ಇರುತ್ತೆ. ಸೊ ತಾವು ದಯವಿಟ್ಟು ಪ್ಲಾನ್ ಮಾಡ್ಕೊಳ್ಳಿ. ಇನ್ನೊಂದು ಸೈಂಟಿಫಿಕ್ ಆಗಿ ಒಂದು ಇರುವೆ ಎಷ್ಟು ಒಂದು ತೂಕ ಎತ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರೆ, ಒಂದು ಅದು ತೂಕಕ್ಕಿಂತ ಒಂದು ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಅಂತ ಸೈಂಟಿಫಿಕ್ ಆಗಿ ಹೇಳ್ತಾರೆ. ಬಟ್ the fact is, ಒಬ್ಬ ಇರುವೆ five thousand times its weight it can carry. An ant can carry five thousand times its weight. ಯಾಕೆ ಅಂತ ಹೇಳಿದ್ರೆ ಆ ಇರುವೆಗೆ ಇಂಪಾಸಿಬಲ್ ಅನ್ನುವ ಪದನೇ ಅದಕ್ಕೆ ಗೊತ್ತಿಲ್ಲ. ಸೊ ಈಗ ತಾವು ಎಲ್ಲ ಸವಾಲುಗಳು ಹೇಳ್ಬೋದು, ಟೀಚರ್ಸ್ ಇಲ್ಲ, ಮಗು ಶಾಲೆಗೆ ಸರಿಯಾಗಿ ಬರೋದಿಲ್ಲ, ನಮ್ಗೆ ಟೀಚಿಂಗ್ ಏಡ್ಸ್ ಇಲ್ಲ, ಏನ್ ಬೇಕಾದ್ರೂ ತಾವು ಹೇಳ್ಬೋದು. But you have to question yourself. ಈಗ ಸರ್ ಹೇಳಿದ್ರು, ಸೆಲ್ಫ್ ಇಂಟ್ರೋಸ್ಪೆಕ್ಷನ್ ಬಹಳ ಬಹಳ ಮುಖ್ಯ ಇದೆ, ಅವಶ್ಯಕತೆ ಇದೆ. ಇದು ಎಲ್ಲನೂ ತಾವು ಕೂಡಿ ಹಾಕ್ಬೋದು. ಹೇಗೆ? If your teaching is proper. ನಿಮ್ಮ ಅಧೀನದಲ್ಲಿ ಬರುವ ಎಲ್ಲಾ ಶಿಕ್ಷಕರು ಕೂಡ ಅವರು ಸರಿಯಾಗಿ ಪಾಠ ಮಾಡಿದ್ರೆ, ಸರಿಯಾಗಿ ಯೂನಿಟ್ ಟೆಸ್ಟ್ ಮಾಡಿದ್ರೆ, ಈಗ ಆಲ್ಮೋಸ್ಟ್ ನಾವು ಡೈಲಿ ಬೇಸಿಸ್ ಅಲ್ಲಿ ನಾನು ಸಿಇಒ ನಿಮ್ಮೆಲ್ಲರಿಗೂ ನಾವು ಮಾತಾಡ್ತಾ ಇದ್ದೀವಿ. ಸೊ ದಯವಿಟ್ಟು ತಾವು ಇಂಟ್ರೋಸ್ಪೆಕ್ಷನ್ ಮಾಡ್ಕೊಳ್ಳಿ. ಈಗ ಮುಂದಿನ ಆರು ತಿಂಗಳು ನಮ್ಗೆ ಬಹಳ ಮುಖ್ಯ ಇದೆ. Why not Tumakuru education district ಅಂತ ನಾವು ಹೇಳ್ತೀವಿ. ಯಾಕೆ ಉಡುಪಿ ಫಸ್ಟ್ ಬರಬೇಕು, ಯಾಕೆ ತುಮಕೂರು ಬರಬಾರ್ದು? Please think. ಮತ್ತೆ ಈಗ ನಮ್ಗೆ ಅವಕಾಶ ಇದೆ, ತಾವು ಎಲ್ಲನೂ ಆ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿ ಒಂದು ದೃಢವಾದ ಒಂದು ಸಂಕಲ್ಪ ಇವತ್ತು ತಾವು ಎಲ್ಲರೂ ತಗೋಬೇಕು. ನಾವು ಫಸ್ಟ್ ಬೇಸಿಕ್ ಆಗಿ ಏನೇನು ಈಗ ಖಾಲಿ ಇದೆ ಹುದ್ದೆಗಳು, ಅದು ಡೆಪ್ಯುಟೇಷನ್ ಮಾಡಿ ಡೆಪ್ಯುಟೇಷನ್ ಮಾಡಿ ಅಥವಾ ಗೆಸ್ಟ್ ಟೀಚರ್ಸ್ ಅನ್ನು ನೇಮಕ ಮಾಡಿ. ನಿರ್ಲಕ್ಷ್ಯ ಬೇಡ. ನೇಮಕ ಮಾಡಿಬಿಟ್ಟು ಅವ್ರು ಬಂದು ರಿಪೋರ್ಟ್ ಮಾಡ್ತಾರ ಅಂತ ಖಾತ್ರಿ ಪಡಿಸ್ಕೊಳ್ಳಿ. ಅದು ಕೂಡ ಅವರು ಡಿ ಸಿ ಅಥವಾ ಸಿಇಒ ಬಂದು ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ಲ ಪ್ರತಿಯೊಂದು ಶಾಲೆ. You are the head of the institution. ಅದನ್ನು ಓನ್ ಮಾಡಿ. ನಿಮ್ ಮನೆಯಲ್ಲಿ ಹೆಂಗೆ ನಿಮ್ ಮಕ್ಕಳು ಆಗ್ಬೇಕು ಅಂತ ತಾವು ಒಂದು ಕನಸು ಇಟ್ಕೊಳ್ತೀರಾ, ಇಷ್ಟೊಂದು ಮಕ್ಕಳಿಗೆ ಒಂದು ಜೀವನ ಕಟ್ಟಲಿಕ್ಕೆ ನಿಮ್ಗೆ ಅವಕಾಶ ದೇವರು ಕೊಟ್ಟಿದ್ದಾರೆ. ಎಲ್ಲರಿಗೂ ಈ ಒಂದು ಅವಕಾಶ ಸಿಗೋದಿಲ್ಲ. ಸೊ ಹಂಗಾಗಿ ಓನ್ it, ಒಂದು ಇಂಟ್ರೋಸ್ಪೆಕ್ಷನ್ ಮಾಡಿ ನಮ್ಮ ತುಮಕೂರು ಜಿಲ್ಲೆ ಈ ಮುಂದಿನ ವರ್ಷದಲ್ಲಿ ನಂಬರ್ ಒನ್ ಆಗಿ ಬರಬೇಕು ಎಸ್ ಎಸ್ ಎಲ್ ಸಿಯಲ್ಲಿ. ಅದು ನಿಮ್ಮ ಕೈಯಲ್ಲಿದೆ. ಇವತ್ತು ನಾವು ಏನೆಲ್ಲ ಸೇರಿದೀವಿ, ಮಾನ್ಯ ಉಸ್ತುವಾರಿ ಸಚಿವರು ಕೂಡ ನಿಮ್ಗೆ ತುಂಬಾ ಇನ್ಸ್ಪೈರಿಂಗ್ ಆಗಿ ಅವರು ಹೇಳಿದ್ದಾರೆ. ಈಗ ಲಾಸ್ಟ್ ಒನ್ ವೀಕ್ ನಾನು ಏನು ಎಲ್ಲೆಲ್ಲ ಓದಿ ಎಲ್ಲ ಬರೆದು ಇಟ್ಟು ಬಂದಿದ್ದೀನಿ, ಅವರೆಲ್ಲ ಮಾತಾಡ್ಬಿಟ್ಟಿದ್ದಾರೆ. ಬಟ್ ಏನೇ ನಾನು ನಮ್ಮ ಬಾಯಿಂದ ಅಂತ ಹೇಳೋಣ ಅಂತ ನಾವು ಮುಂದೆ ರಿವ್ಯೂ ಮಾಡ್ತೀವಿ, ನಿಮ್ ಬಾಯಿಂದ ಬಯಸ್ಕೊಳ್ತೀವಿ. ಯಾರಿಗೋಸ್ಕರ? ಮಕ್ಕಳಿಗೋಸ್ಕರ. ಜೈ ಹಿಂದ್.